ಒಂದು ಕಾಲದಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ಹಳ್ಳಿಯ ಹತ್ತಿರ ದೊಡ್ಡ ಮರದಲ್ಲಿ ಒಂದು ಕಾಗೆ ವಾಸಿಸುತ್ತಿತ್ತು. ಆತನು ಚತುರ, ಬುದ್ಧಿವಂತನಾಗಿದ್ದ, ಆದರೆ ಹಳ್ಳಿಯ ಜನರು ಆತನನ್ನು ದುರದೃಷ್ಟದ ಸಂಕೇತವೆಂದು ತಪ್ಪಾಗಿ ತಿಳಿದುಕೊಳ್ಳುತ್ತಿದ್ದರು. ಆ ಕಾಗೆ ಪ್ರತಿದಿನ ಬೆಳಗ್ಗೆ ಹಳ್ಳಿಯೊಂದಕ್ಕೆ ಹಾರುತ್ತು, ಆಹಾರದ ಹುಡುಕಾಟಕ್ಕೆ ತೆರಳುತ್ತಿತ್ತು. ಒಂದು ದಿನ ಹಳ್ಳಿಯಲ್ಲಿ ಹಸಿವಿನಿಂದಾಗಿ ಎಷ್ಟೋ ಜನರು ನರಳುತ್ತಿದ್ದರು. ಹಳ್ಳಿಯ ದೊಡ್ಡ ನಾಯಕನ ಮನೆಯಲ್ಲಿ ಸಾಕಷ್ಟು ಧಾನ್ಯವಿತ್ತು, ಆದರೆ ಆತನು ಅವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುತ್ತಿರಲಿಲ್ಲ. ಕಾಗೆ ಈ ಸ್ಥಿತಿಯನ್ನು ಗಮನಿಸಿ ಒಂದು ಉಪಾಯವನ್ನು ಮಾಡಿದ. ಅದು ನಾಯಕನ ಮನೆಯಿಂದ ಧಾನ್ಯದ ಬೀಜಗಳನ್ನು ಕದ್ದು ಹಳ್ಳಿಯ ಬಡ ಮನೆಗಳ ಮುಂದೆ ಬಿತ್ತತೊಡಗಿತು. ಕೆಲವೇ ವಾರಗಳಲ್ಲಿ ಹಳ್ಳಿಯಲ್ಲಿ ಹೊಸ ಬೆಳೆಯೊಂದು ಬೆಳೆಯಲು ಆರಂಭವಾಯಿತು. ಜನರಿಗೆ ಮತ್ತೆ ಆಹಾರ ಸಿಕ್ಕಿತು. ಜನರು ಆಶ್ಚರ್ಯಚಕಿತರಾದರು. ಈ ಬೆಳೆಯು ಎಲ್ಲಿ ಬಂದಿತು ಎಂಬುದರ ಬಗ್ಗೆ ಅನ್ವೇಷಣೆ ಮಾಡಿದಾಗ ಕಾಗೆಯ ಕಾರ್ಯವಿಲ್ಲದೆ ಇದು ಸಾಧ್ಯವಾಗಿಲ್ಲವೆಂದು ಗೊತ್ತಾಯಿತು. ಜನರು ತಾವು ಮಾಡಿದ್ದ ತಪ್ಪನ್ನು ಅರ್ಥ ಮಾಡಿಕೊಂಡರು. ಅವರು ಕಾಗೆಯು ದುರದೃಷ್ಟವಲ್ಲ, ಅದೊಂದು ಆಶೀರ್ವಾದವೆಂದು ಒಪ್ಪಿಕೊಂಡರು. ಆ ದಿನದಿಂದ ಕಾಗೆಗೆ ಹಳ್ಳಿಯ ಗೌರವ ದೊರೆಯಿತು. ಜನರು ಕಾಗೆಗಾಗಿ ನೀರಿನ ಮತ್ತು ಆಹಾರದ ತಟ್ಟೆಗಳನ್ನು ತಯಾರಿಸಿದರು. ಕಾಗೆಯ ಬುದ್ಧಿವಂತಿಕೆ ಮತ್ತು ದಯಾಳುತನ ಹಳ್ಳಿಯ ಬದುಕನ್ನು ಬದಲಾಯಿಸಿತು. ನೀತಿ: ಬುದ್ಧಿವಂತಿಕೆ ಮತ್ತು ದಯೆಯು ಸಮಾಜವನ್ನು ರೂಪಿಸಬಲ್ಲದು. ಯಾರೂ ಹಸಿವಿನಿಂದ ಇರಬಾರದು ಎಂಬ ಹಂಬಲವೇ ನಿಜವಾದ ಮಾನವೀಯತೆ.